ಎಲ್ರಿಗೂ ನಮಸ್ಕಾರ. ನಾನೀಗ ನಮ್ಮ ಕೌದಳ್ಳಿ ಗ್ರಾಮದ ಬಸ್ ನಿಲ್ದಾಣದಲ್ಲಿದ್ದೇನೆ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಮಂಡ್ಯದಿಂದ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಸೊ ಈ ಒಂದು ಪಾದಯಾತ್ರೆಯನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ನೋಡಿ, ಕೆಂಗೇರಿಯಿಂದ ಬಂದಿರತಕ್ಕಂಥದ್ದು. ನಾನು ಮಂಡ್ಯ ಅಂತ ಹೇಳಿದ್ದನ್ನು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತು, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಕೆಂಗೇರಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪಾದಯಾತ್ರೆ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಸೊ ಈ ಬಾರಿ ಪಾದಯಾತ್ರೆಯ ಒಂದು ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಭಾಗವಾಗಿ ಮಲೆಮಹದೇಶ್ವರ ಬೆಟ್ಟ ಭಾಗವಾಗಿ ಪ್ರಾಣಿಗಳು ಅಂದರೆ ಚಿರತೆಗಳು ಹೆಚ್ಚಳವಾಗಿದೆ. ರಾತ್ರಿ ಸಂಚಾರವನ್ನು ಮಾಡಬೇಡಿ ಅಂತ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ರಾತ್ರಿ ಪಾದಯಾತ್ರೆಯನ್ನು ಮಾಡಬೇಡಿ. ನೋಡಿ, ನಿಮಗೋಸ್ಕರ ನಾನು ಈ ಒಂದು ಬಸ್ ನಿಲ್ದಾಣದ ಮೇಲ್ಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕಾಣಿಸ್ಬೇಕಂತ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮ ಚಂದಾದಾರರು ಇದ್ದಾರೆ, ಬಹಳ ಖುಷಿ ಆಗುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಫಾಲೋ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಮಾಡಿದ್ದೀನಿ ಮಾಡಿದ್ದೀನಿ ಹೌದೌದು, ಗೊತ್ತಾಯ್ತು, ಮಾಡಿದ್ದೀನಿ. ಬರ್ತೀನಿ ಅಲ್ಲಿಗೆ, ಅಲ್ಲಿ ಬರ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. YouTube channel Maleya Mahadeshwara YouTube channel, ಹಾಗೆ ಎಮ್ ಎಮ್ ಎಸ್ ನ್ಯೂಸ್ ಏನು ಫೇಸ್ಬುಕ್ ಪೇಜ್ ಇದೆ, ಹಾಗೆ ಮಲೆಯ ಮಹದೇಶ್ವರ ಫೇಸ್ಬುಕ್ ಪೇಜ್ ಇದೆ. ದಯವಿಟ್ಟು ಫಾಲೋ ಮಾಡಿ, ಸಹಕರಿಸಿ. ಮಹದೇಶ್ವರ ಬೆಟ್ಟ ಸಂಬಂಧಿತ ಹೆಚ್ಚಿನ ವೀಡಿಯೋಗಳನ್ನು ಪ್ರಸಾರ ಮಾಡ್ತೀನಿ. ಸೊ ತಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಧನ್ಯವಾದಗಳು.